ಮತ್ತೆ ಉತ್ತರ ಕರ್ನಾಟಕದ ರಾಜಕಾರಣಿಗಳಿದಾರಲ್ಲ, ಅವರು ಅಷ್ಟು ಭ್ರಷ್ಟರು.
ರಿಸಲ್ಟ್ ಇಲ್ಲ. ಹ್ಮ್
ಅವ್ರ ಕಾನ್ಸ್ಟಿಟ್ಯೂನ್ಸಿ ಒಳಗೆ ಎಷ್ಟು ಕುಡಿಯೋ ನೀರು ಸಿಗೋದಿಲ್ಲ. ಬಟ್ ಬೆಂಗಳೂರು ಸದಾಶಿವನಗರದಲ್ಲಿ
ಎಷ್ಟೋ ಕಡೆಗಳಲ್ಲಿ ಶೌಚಾಲಯ ಕೂಡ ಇಲ್ಲ ಅನ್ನುವಂಥದ್ದು. ಯಾಕಂದ್ರೆ ಇಡೀ ಭಾರತದಲ್ಲಿ
ನಾನು ಹೇಳ್ತಾ ಇದ್ದೀನಿ ನೋಡಿ.
ಗರ್ದಿಗಮತ್ ವೀಕ್ಷಕರಿಗೆ ನಮಸ್ಕಾರಗಳು. ಗರ್ದಿಗಮತ್ ಪೇಜ್ ಫಾಲೋವರ್ ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನಾನು ಒಮ್ಮೊಮ್ಮೆ ಇಂಡಿವಿಜುವಲ್ ಆಗಿ ಕಳಿಸ್ತಿರ್ತೇನೆ, ಅದನ್ನು ಈಗ ಕಳ್ಸೋದ ಬಂದ ಮಾಡಿದಂಗೆ ಆಗೈತಿ. ಯಾವಾಗಾರ ಅಟ್ಟ ಬೇಕಾದವ್ರಿಗೆ ಕಳಿಸ್ತಿರ್ತೇನೆ. ದಯಮಾಡಿ ನೀವು ಗೌಡ್ರು ಕಳಿಸ್ತಾರಂತೇಳಿ ನೀವು ಪೇಜ್ ಫಾಲೋವರ್ ಆಗೋದು ಬಿಡಬೇಡ್ರಿ, ಯೂಟ್ಯೂಬಿಗೆ ಸಬ್ಸ್ಕ್ರೈಬ್ ಆಗಿರಿ. ಚಲೋ ಚಲೋ ತಾಜಾ ತಾಜಾ ಸುದ್ದಿ ಕೇಳುವಂಗೆ, ಬೆಳಗ್ಗೆ ಎದ್ದು ಫ್ರೆಶ್ ಆಗುವಂಗೆ ಸುದ್ದಿಗಳು ಇರ್ತಾವೆ. ಇವರ Bhaskar Rao ಅಂತ I P S ಅಧಿಕಾರಿ, ಪೊಲೀಸ್ ಇಲಾಖೆಯೊಳಗೆ ಅನೇಕ ಕಡೆ ಸೇವೆ ಸಲ್ಲಿಸಿದವರು, ಬೆಂಗಳೂರಿನ ಕಮಿಷನರು ಆದವರು, ಉತ್ತರ ವಲಯದ I G P ಆದವರು. ಬೆಳಗಾವಿ ಕರೋನಾ ಟೈಮ್ದಾಗ ಇಲಾಖೆ ಬಂತು, ರಾಜ್ಯದಾಗ ಇವರು ಒಂದು ಮಾರ್ಗದರ್ಶನದಾಗ ಕರೋನಾದಾಗ ಸ ರಾಜ್ಯ ಸರ್ಕಾರ ಕೆಲಸನೂ ತಗೊಂಡಿತ್ತು. ಅವ್ರಿಗೆ ಸ್ವಲ್ಪ ರಾಜಕೀಯ ಹುಚ್ಚು ಇತ್ತಂತ ಅನಿಸ್ತೈತಿ. ಅವ್ರು ರಿಟೈರ್ಡ್ ಆಗ್ಬಿಡ್ದೆ ಆಮ್ ಆದ್ಮಿಗೆ ಹೋಗ್ತಾರೆ, ಅಲ್ಲೂ ಭಾಳ ದಿವಸ ಅವ್ರಿಗೆ ನಿಂದ್ರಕ್ಕಾಗೋದಿಲ್ಲ. ನಂತರ ಬಿ ಜೆ ಪಿಗೆ ಹೋಗ್ತಾರೆ. ಈಗ ಬಹುತೇಕ ಬಿ ಜೆ ಪಿ ಒಳಗೆ ಇದ್ದಂಗೆ ಕಾಣ್ತೈತೆ. ಅವರ ಈ ರಾಜಕಾರಣಿಗಳ ಬಗ್ಗೆ ಭಾಳ ಸ್ಟಡಿ ಮಾಡಿದಂಗೆ ಕಾಣ್ತೈತಿ. ಇದು ನನ್ನ ವರ್ಷನಂತೂ ಅಲ್ಲ. Bhaskar Rao ಅವರು ಹೇಳಿದ್ದು ಎಷ್ಟು ಮಂದಿಗೆ ಲೈಕ್ ಆಗ್ತೈತೋ ಬಿಡ್ತೈತೋ ಸೆಕೆಂಡ್ರಿ, ಆದರೆ ಜನರ ಮೆಂಟ್ಯಾಲಿಟಿ ನೋಡಿ ಅವ್ರು ಮಾತಾಡಿದಾರಂತೂ ಭಾಳ ಮಂದಿ ಮಾತಾಡತ್ತಾರ. ಅವ್ರದ್ದೊಂದು ಸದ್ಯ ಈ ವಿಡಿಯೋ ವೈರಲ್ ಆಗತೈತೆ, ಉತ್ತರ ಕರ್ನಾಟಕದ ಶಾಸಕರ ಬಗ್ಗೆ ಅವರ ಮಾತಾಡಿದ್ನ. ಅವ್ರು ಏನು ಹೇಳಿದಾರ ಅದನ್ನು ಕೇಳ್ರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಕರೆ ಅಂದ್ರೆ ಕರೆ ಅನ್ರಿ, ಸುಳ್ಳು ಅಂದ್ರೆ ಸುಳ್ಳು ಅನ್ರಿ. ಅದೇನೇ ಇದ್ದರೂ ನಿಮಗೆ ಬಿಟ್ಟಿದ್ದೇನು. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಮತ್ತೆ ಉತ್ತರ ಕರ್ನಾಟಕದ ರಾಜಕಾರಣಿಗಳಿದಾರಲ್ಲ, ಅವರು ಅಷ್ಟು ಭ್ರಷ್ಟರು, ಅವರಷ್ಟು ಏನಂತೀರಿ ನೀವು ಸ್ವಂತ
ರಿಸಲ್ಟ್ ಇಲ್ಲ. ಹ್ಮ್ ಸ್ವಾರ್ಥ ರಾಜಕಾರಣಿಗಳು.
ಲಾಭಕ್ಕ. ಅಲ್ಲಿ ಅವ್ರ ಕಾನ್ಸ್ಟಿಟ್ಯೂನ್ಸಿ ಒಳಗೆ ಎಷ್ಟು ಕುಡಿಯೋ ನೀರು ಸಿಗೋದಿಲ್ಲ. ಬಟ್ ಬೆಂಗಳೂರು ಸದಾಶಿವನಗರದಲ್ಲಿ
ಎಷ್ಟೋ ಕಡೆಗಳಲ್ಲಿ ಶೌಚಾಲಯ ಕೂಡ ಇಲ್ಲ ಅನ್ನುವಂಥದ್ದು. ಯಾಕಂದ್ರೆ ಇಡೀ ಭಾರತದಲ್ಲಿ ನಾವು ಶೌಚಾಲಯ ಮುಕ್ತ ಅಂತ ಹೇಳ್ತೀವಿ.
ನಾನು ಹೇಳ್ತಾ ಇದ್ದೀನಿ ನೋಡಿ, ಉತ್ತರ ಕರ್ನಾಟಕದ ಶಾಸಕರಿದಾರಲ್ಲ, ಬೆಂಗಳೂರಲ್ಲಿ ಐಷಾರಾಮಿ ಅಪಾರ್ಟ್ಮೆಂಟ್ಗಳು, ರಾಜರಾಜೇಶ್ವರಿ ನಗರ, ಸದಾಶಿವನಗರದಲ್ಲಿ ಮನೆ ಕಟ್ಕೊಂಡು ಅವರ ಇಂಪೋರ್ಟ್ ಅವ್ರ ಮಕ್ಕಳು ಇಂಪೋರ್ಟೆಡ್ ನಾಯಿಗಳು ಇಟ್ಕೊಂಡು, ಇಂಪೋರ್ಟೆಡ್ ಕಾರ್ಗಳು ಇಟ್ಕೊಂಡು ಸುಖವಾಗಿದ್ದಾರೆ. ಅದೇ ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಹೋಗಿ ನೀವು, ಅವ್ರ ಕಾನ್ಸ್ಟಿಟ್ಯೂನ್ಸಿಲಿ ಕುಡಿಯೋ ನೀರಿಲ್ಲ, ಆಸ್ಪತ್ರೆ ಇಲ್ಲ, ಶೌಚಾಲಯಗಳಿಲ್ಲ, ಮತ್ತೆ ಏನ್ ಮಾ ಮತ್ತೆ ಎಲ್ಲ ಅನುದಾನಗಳಿದೆಲ್ಲ ಅದೆಲ್ಲ ಖರ್ಚು ಮಾಡಿ ಚೆನ್ನಾಗಿ ತೋರಿಸ್ಬಿಟ್ಟಿರ್ತಾರೆ.
ಹೌದು.
ಎಲ್ಲ ಈ ಉತ್ತರ ಕರ್ನಾಟಕದಲ್ಲಿ ಹೆಂಗಿದೆ ಅಂದ್ರೆ, ನೀವು ಬೆಂಗಳೂರಿಂದ ದೂರ ಹೋಗ್ತಾ ಹೋಗ್ತಾ ಹೋದ್ರೆ ನಿಮ್ಗೆ ಕೇಳೋರೆಲ್ಲ.